ಹಾಯ್ ಆಲ್, ಇದು ವೈನಾಡ್, ಇದು ಕೇರಳ ಹತ್ರ ಬರುತ್ತೆ. ನಾವಂತೂ ಬೆಂಗಳೂರಿಂದ ಬುಕ್ ಮಾಡಿಕೊಂಡು ಟ್ರಾವೆಲ್ಸ್ ಅವರ ಕಡೆಯಿಂದ ಹೋಗಿದ್ವಿ. ಟೋಟಲ್ 15 ಮೆಂಬರ್ಸ್ ಹೋಗಿದ್ವಿ. ತುಂಬ ಚೆನ್ನಾಗಿದೆ ಪ್ಲೇಸ್ ಮಾತ್ರ, ನೀವು ಒಂದ್ಸರಿ ವಿಸಿಟ್ ಮಾಡಿ. ಬಟ್ ಏನಂದರೆ ಮಳೆ ಟೈಮಲ್ಲಿ ಸ್ವಲ್ಪ ಅವಾಯ್ಡ್ ಮಾಡಿ ವಿಸಿಟ್ ಮಾಡೋದು ಈ ಥರ ಪ್ಲೇಸ್ಗಳಿಗೆಲ್ಲ. ಯಾಕಂದರೆ ಆಲ್ರೆಡಿ ವಯನಾಡಲ್ಲಿ ಇವಾಗ ತುಂಬ ಮಳೆ ಇರೋದ್ರಿಂದ ತುಂಬ ಎಫೆಕ್ಟ್ ಆಗ್ತಿದೆ. ಎಲ್ಲ ಮಣ್ಣೆಲ್ಲ ಕುಸಿದೋಗ್ತಿದೆ, ಬೆಟ್ಟ ಎಲ್ಲ ಕುಸಿದೋಗ್ತಿದೆ. ಸೊ ಅದಕ್ಕೋಸ್ಕರ ಹುಷಾರಾಗಿರಿ. ಆ್ಯಂಡ್ ನಾವು ಹೋಗಿದ್ದು ವಯನಾಡ್ಗೆ ಏನಂದರೆ ತುಂಬ ಗ್ರೀನರಿ ಪ್ಲೇಸಸ್ಸು, ತುಂಬ ಪ್ಲೇಸಸ್ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ನಂಗೆ ಗ್ರೀನರಿ ಪ್ಲೇಸಸ್ ಅಂದರೆ ತುಂಬ ಇಷ್ಟ. And first of all travelling ಮಾಡೋದು ಅಂದರೆ ತುಂಬ ತುಂಬ ಇಷ್ಟ. ಆ್ಯಂಡ್ ಇದು ಸ್ವಿಂಗ್ ಮಾತ್ರ ತುಂಬ ಅಮೇಝಿಂಗಾಗಿ ಹಾರಿಬಲ್ ಆಗಿತ್ತು. ನಮಗಂತೂ ತುಂಬ ಎಂಜಾಯ್ಮೆಂಟ್ ಸಿಕ್ತು. ಆ್ಯಂಡ್ ಜೀವ ಬಾಯಿಗೆ ಬಂದಿತ್ತು. ಸೊ ತುಂಬ ಚೆನ್ನಾಗಿತ್ತು ಮಾತ್ರ. ಫಸ್ಟ್ ಟೈಮ್ ಎಕ್ಸ್ಪೀರಿಯೆನ್ಸ್ ಮಾಡಿದ್ದು ಆ್ಯಕ್ಚುಲಿ. ಆ್ಯಂಡ್ ಅದು ಮುಗಿಸ್ಕೊಂಡು ನಾವು ಗ್ಲಾಸ್ ಬ್ರಿಡ್ಜ್ ಅಂತ ಇದು ಗ್ಲಾಸ್ ಬ್ರಿಡ್ಜ್ ಹತ್ರ ಹೋದ್ವಿ. ಸೊ ಅಲ್ಲಿ ವಾಕ್ ಮಾಡ್ಕೊಂಡು ಹೋಗಬೇಕು ಗ್ಲಾಸ್ ಮೇಲೆ, ಅದೊಂಥರ ಫೀಲು. ಫಸ್ಟ್ ಟೈಮ್ ನಾನು ಟ್ರೈ ಮಾಡಿದ್ದು, ತುಂಬ ಭಯ ಆಗ್ತಿತ್ತು, ಹಾರಿಬಲ್ ಆಗಿತ್ತು. ಸ್ವಲ್ಪ ಬಿದ್ದರೆ ಅಷ್ಟೇ ಮುಗೀತು, ಖತಮ್ ಗಯ. ಸೊ ಅದಕ್ಕೋಸ್ಕರ ನೋಡಿ ಅಲ್ಲೇ ಒಂದು ರೀಲ್ಸ್ ಮಾಡಿಕೊಂಡೆ. ರೀಲ್ಸ್ ಮಾಡಿಕೊಂಡು ಚೆನ್ನಾಗಿತ್ತು ಆ ಪ್ಲೇಸ್ಗೂ ಅದಕ್ಕೂ ವೆದರ್ಗೂ ತುಂಬ ಚೆನ್ನಾಗಿತ್ತು. ಅದಕ್ಕೋಸ್ಕರ ಒಂದು ರೀಲ್ಸ್ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ. ಆ್ಯಂಡ್ ಅಲ್ಲಿಂದ ಫೋಟೋಶೂಟ್ಸ್ ಎಲ್ಲ ಮಾಡ್ಕೊಂಡ್ವಿ, ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ಫೋಟೋಶೂಟ್ಸ್ ಎಲ್ಲ ಮಾಡ್ಕೊಂಡ್ವಿ. ಅದಾದ ನಂತರ ಮಳೆ ಸ್ಟಾರ್ಟ್ ಆಯಿತು. ಮಳೆ ಸ್ಟಾರ್ಟ್ ಆಗಿರೋದ್ರಿಂದ ನಾವು ಅಲ್ಲಿ ಪ್ಲೇಸಸ್ ಸ್ವಲ್ಪ ಕವರ್ ಮಾಡೋಕ್ಕೆ ಪ್ರಾಬ್ಲಮ್ ಆಯಿತು. ಆ್ಯಂಡ್ ಅಲ್ಲಿಂದ ನಾವು ವಾಪಸ್ ಬಂದ್ವಿ. ವಾಪಸ್ ಬಂದು ಟೀ ಎಸ್ಟೇಟ್ನ ಕವರ್ ಮಾಡ್ಕೊಳ್ಳೋಣ ಅಂತ ಟೀ ಎಸ್ಟೇಟ್ ಹತ್ರ ಹೋಗಿ ಎಲ್ಲ ಟೀ ಎಸ್ಟೇಟ್ನ ನೋಡ್ತಿದ್ವಿ. ಸೊ ಇಲ್ಲಿ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸ್ಲೋ ಮೋಷನ್ ವಿಡಿಯೋ ಮಾಡಿಕೊಂಡೆ. ಆಲ್ಮೋಸ್ಟ್ ಎಲ್ಲ ಹೋಗಿ ವೀಡಿಯೋಸ್ ಮಾಡ್ಕೊಳ್ಳೋದು ಆಲ್ಮೋಸ್ಟ್ ರೀಲ್ಸ್, ಸ್ಟೋರೀಸ್ ಆ್ಯಂಡ್ ಶಾರ್ಟ್ಸ್ಗೋಸ್ಕರನೇ ನಾವು ಮಾಡೋದು. ಸೊ ಏನೋ ಅದೊಂಥರ ಮೆಮೊರೀಸ್ ಅಲ್ವಾ, ಅದಕ್ಕೋಸ್ಕರನೇ. ಇಲ್ಲ ಅಂದರೆ ನೋಡಿ ಅದು ವೈನಾಡ್ ಟೀ ಎಸ್ಟೇಟು ಬ್ಯಾಕ್ಗ್ರೌಂಡ್ ಎಲ್ಲ ತುಂಬ ಚೆನ್ನಾಗಿದೆ, ನೋಡೋಕ್ಕೂ ಲುಕ್ಕಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ನನಗಂತೂ ಅಲ್ಲೇ ಇದ್ಬಿಡೋಣ ಅಂತ ಅನ್ನಿಸ್ತು. ಸೊ ತುಂಬ ಎಂಜಾಯ್ ಮಾಡಿದ್ವಿ. ಆ್ಯಕ್ಚುಲಿ ಫ್ರೆಂಡ್ಸ್ ಜೊತೆ ಹೋಗಬೇಕು, ತುಂಬ ಎಂಜಾಯ್ ಮಾಡ್ಬೋದು. ಆ್ಯಂಡ್ ನಾನು ನಮ್ಮ ಫ್ರೆಂಡ್ ಇದ್ರಲ್ಲ, ಸೆಲ್ಫಿ ಎಲ್ಲ ತಕ್ಕೊತಾ ಇದ್ವಿ. ತುಂಬ ಚೆನ್ನಾಗಿ ಬಂದಿದೆ ಆ್ಯಕ್ಚುಲಿ ಅದು ಟೀ ಎಸ್ಟೇಟಲ್ಲಿ ತುಂಬ ಚೆನ್ನಾಗಿತ್ತು. ಮತ್ತು ಇದು ಬ್ಯಾಡ್ಜು ನಮಗೆ ಕೊಟ್ಟಿರೋದು ಕಂಪ್ನಿ ಕಡೆಯವರಿಂದ, ಟ್ರಾವೆಲ್ಸ್ ಕಡೆಯಿಂದ ನಮಗೆ ಬ್ಯಾಡ್ಜ್ ಕೊಟ್ಟರು. ಅದನ್ನು ಯೂಸ್ ಮಾಡ್ಕೊಂಡ್ವಿ. ಅದನ್ನು ಪ್ರತಿಯೊಬ್ಬರು ಏನು 15 ಮೆಂಬರ್ಸ್ ಹೋಗಿದ್ದಾರೋ ಅವರೆಲ್ಲ ವೇರ್ ಮಾಡ್ಕೊಬೇಕು ಅದನ್ನು. ಆ್ಯಂಡ್ ನೋಡಿ ಈ ಥರ ಬೆಟ್ಟ ಎಲ್ಲ ಕವರ್ ಮಾಡಿಕೊಂಡೆ ನಾನು.
ಆ್ಯಂಡ್ ತುಂಬ ಮಳೆ ಸ್ಟಾರ್ಟ್ ಆಯಿತು. ಸೊ ಅಲ್ಲಿಂದ ನಾವು ಮೂವ್ ಮಾಡಿದ್ವಿ. ಅಲ್ಲಿಂದ ನಡೆಯೋಕ್ಕೂ ಕಷ್ಟ ಆಯಿತು ಮಳೆ ಸ್ಟಾರ್ಟ್ ಆದಮೇಲೆ. ತುಂಬ ಮಳೆ ಸ್ಟಾರ್ಟ್ ಆಗಿರೋದ್ರಿಂದ ನಾವು ಅಲ್ಲಿಂದ ಮೂವ್ ಮಾಡಿದ್ವಿ. ಮೂವ್ ಮಾಡಿದಾದಮೇಲೆ ಇನ್ನೊಂದು ಡ್ಯಾಮ್ ಹತ್ರ ಹೋಗೋಣ ಅಂತ ಹೋದ್ವಿ. ಸೊ ಅಲ್ಲೂ ತುಂಬ ಮಳೆಯಿಂದ ಸೊ ಬಿಡಲಿಲ್ಲ, ತುಂಬ ಎಫೆಕ್ಟ್ ಆಗುತ್ತೆ ಅಂದ್ಬಿಟ್ಟು ಅಲ್ಲಿ ಡ್ಯಾಮ್ ಹತ್ರ ಬಿಡಲಿಲ್ಲ. ಸೊ ಅದಕ್ಕೋಸ್ಕರ ಇಲ್ಲೇ ವ್ಯೂ ಪಾಯಿಂಟ್ಗಳು ನೋಡ್ಕೊಳ್ಳೋಣ ಅಂದ್ಬಿಟ್ಟು ವ್ಯೂ ಪಾಯಿಂಟ್ನ ನೋಡೋಕ್ಕೆ ಒಂದೆರಡು ಕಣ್ಣು ಸಾಕಾಗಲ್ಲ, ತುಂಬಾ ಚೆನ್ನಾಗಿತ್ತು ಆ್ಯಕ್ಚುಲಿ ನೋಡಬೇಕು ಅಂದರೆ ಅದನ್ನು. ಆ್ಯಂಡ್ ಈ ಗ್ಲಾಸ್ ಬ್ರಿಡ್ಜ್ ಹತ್ರ ಏನು ಸ್ಪೆಷಾಲಿಟಿ ಅಂದರೆ ನಿಮಗೆ ವ್ಯೂ ಪಾಯಿಂಟ್ ಕಾಣಿಸುತ್ತೆ, ಅದಂತೂ ತುಂಬ ಚೆನ್ನಾಗಿದೆ. ಸೊ ನನಗಂತೂ ತುಂಬ ಇಷ್ಟ ಆಯಿತು. ಆ್ಯಂಡ್ ಈ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much. Bye.